ಪ್ರಜಾಪ್ರಭುತ್ವದ ಹಬ್ಬದ ಮಹಾಯುದ್ಧಕ್ಕೆ ಕ್ಷಣಗಣನೆ ಶುರುವಾಗಿದೆ. ಯಾವ್ಯಾವ ದಿನ ಎಲ್ಲೆಲ್ಲಿ ಮತದಾನ ನಡೆಯುತ್ತೆ ಅನ್ನೋದು ಮಧ್ಯಾಹ್ನ 3 ಗಂಟೆಗೆ ಮುಹೂರ್ತ ಫಿಕ್ಸ್ ಆಗಲಿದೆ. ಈ ಹೊತ್ತಿನಲ್ಲೇ ಪ್ರಧಾನಿ ಮೋದಿಯವರು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ತವರಿನಿಂದಲೇ ಪಾಂಚಜನ್ಯ ಮೊಳಗಿಸಲಿದ್ದಾರೆ. ನಮೋಗೆ ಸ್ವಾಗತ ಕೋರಿರುವಂತಹ ಪ್ರಿಯಾಂಕ್ ಖರ್ಗೆ ಪ್ರಶ್ನೆಗಳ ಮೂಲಕ ತಿವಿದಿದ್ದಾರೆ.
ಲೋಕಸಭೆ ಮಹಾಸಮರಕ್ಕೆ ಇಂದೇ ಮುಹೂರ್ತ ಫಿಕ್ಸ್. ಮಧ್ಯಾಹ್ನ 3 ಗಂಟೆಗೆ ದಿನಾಂಕ ಘೋಷಿಸಲಿರೋ ಆಯೋಗ. ಬಂದೇ ಬಿಡ್ತು. ಇಡೀ ದೇಶವೇ ಕಾಯ್ತಾ ಇರುವ ಕ್ಷಣ ಬಂದೇ ಬಿಟ್ಟಿದೆ. ಇಡೀ ದೇಶಕ್ಕೆ ದೇಶವೇ ಕಾತರದಿಂದ ಎದುರು ನೋಡ್ತಾ ಇರುವ ರಾಜಕೀಯ ರಣಾಂಗಣ ಅದ್ಯಾವಾಗ ನಡೆಯುತ್ತೆ ಅನ್ನೋ ಕುತೂಹಲಕ್ಕೆ ಮಧ್ಯಾಹ್ನ 3 ಗಂಟೆಗೆ ತೆರೆ ಬೀಳಲಿದೆ. ಚುನಾವಣಾ ಮುಖ್ಯ ಆಯುಕ್ತ ರಾಜೀವ್ ಕುಮಾರ್ ಸುದ್ದಿಗೋಷ್ಠಿ ನಡೆಸಿ ಚುನಾವಣೆಗೆ ದಿನಾಂಕ ಘೋಷಣೆ ಮಾಡಲಿದ್ದಾರೆ. ಲೋಕಸಭೆ ಜೊತೆಗೆ ಆಂಧ್ರಪ್ರದೇಶ, ಸಿಕ್ಕಿಂ, ಒಡಿಶಾ, ಅರುಣಾಚಲ ಪ್ರದೇಶ ವಿಧಾನಸಭಾ ಚುನಾವಣೆಗೆ ದಿನಾಂಕ ಘೋಷಣೆ
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ news ಕೊಡಿ.
ಆಗಲಿದೆ. ಖರ್ಗೆ ತವರಿನಿಂದಲೇ ಪ್ರಧಾನಿ ಮೋದಿ ಪಾಂಚಜನ್ಯ.
ಲಾಸ್ಟ್ ಟೈಮ್ನು Kalaburgi ಯಿಂದ ಪ್ರಾರಂಭ ಆದಾಗ 25 ಗೆದ್ದಿದ್ದೇವೆ. Kalaburgi ಲಕ್ಕಿ ಇದೆ.
Kalaburgi ಯಲ್ಲಿ ಇಂದು ಬಿಜೆಪಿ ಕಾರ್ಯಕರ್ತರ ಸಮಾವೇಶ. 2019ರ ಲೋಕಸಭೆ ಚುನಾವಣೆಯಲ್ಲಿ Kalaburgi ಯಿಂದಲೇ ಪ್ರಚಾರ ಆರಂಭಿಸಿದ್ದ ಮೋದಿ ಈ ಬಾರಿಯೂ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ತವರಿನಿಂದಲೇ ರಣಕಹಳೆ ಮೊಳಗಿಸಲಿದ್ದಾರೆ. Kalaburgi ನಗರದ ಎನ್ವಿ ಕಾಲೇಜು ಮೈದಾನದಲ್ಲಿ ಇವತ್ತು ಬೃಹತ್ ಸಮಾವೇಶ ಹಮ್ಮಿಕೊಂಡಿದ್ದಾರೆ. ಇಂದು ಮಧ್ಯಾಹ್ನ Kalaburagi ಗೆ ಆಗಮಿಸಲಿರುವ ಮೋದಿ. ಲೋಕಸಭೆ ಚುನಾವಣಾ ಪ್ರಚಾರಕ್ಕಾಗಿ ಮೋದಿ ಆಗಮನ ಬಿಜೆಪಿ ಕಾರ್ಯಕರ್ತರಲ್ಲಿ ಮಿಂಚಿನ ಸಂಚಲನ ಮೂಡಿಸಿದೆ. ಮಧ್ಯಾಹ್ನ 2 ಗಂಟೆ ವೇಳೆಗೆ ಮೋದಿ Kalaburagi ಗೆ ಆಗಮಿಸಲಿದ್ದಾರೆ. ಹಾಗಿದ್ರೆ ಮೋದಿಯವರ ಕಾರ್ಯಕ್ರಮದ ವೇಳಾಪಟ್ಟಿ ನೋಡೋದಾದ್ರೆ, ಮಧ್ಯಾಹ್ನ 2:05ಕ್ಕೆ Kalaburagi ಯ ಡಿಎಆರ್ ಗ್ರೌಂಡ್ಗೆ ಮೋದಿ ಆಗಮಿಸಲಿದ್ದಾರೆ. ತೆಲಂಗಾಣದ ನಾಗರ ಕಾರ್ನೂಲ್ನಿಂದ Kalaburagi ಗೆ ಆಗಮಿಸಲಿರುವ ಮೋದಿ ವಾಯುಸೇನೆ ಹೆಲಿಕಾಪ್ಟರ್ನಲ್ಲಿ ಆಗಮಿಸಲಿದ್ದಾರೆ. ಮಧ್ಯಾಹ್ನ 2:05ರಿಂದ 2:30ರವರೆಗೆ ನಮೋ ರೋಡ್ ಶೋ ನಡೆಸಲಿದ್ದಾರೆ. ಮಧ್ಯಾಹ್ನ 2:35ಕ್ಕೆ ಸಮಾವೇಶದ ವೇದಿಕೆಗೆ ಮೋದಿ ಆಗಮಿಸಲಿದ್ದು, ಎನ್ವಿ ಕಾಲೇಜು ಮೈದಾನದ ವೇದಿಕೆಗೆ ಮೋದಿ ಆಗಮಿಸಲಿದ್ದಾರೆ. ಮಧ್ಯಾಹ್ನ 2:55ಕ್ಕೆ ಸಮಾವೇಶ ಉದ್ದೇಶಿಸಿ ಮೋದಿ ಭಾಷಣ ಮಾಡಲಿದ್ದಾರೆ. ಸಮಾವೇಶದಲ್ಲಿ ಮಾಜಿ ಸಿಎಂ ಬಿಎಸ್ವೈ, ಪ್ರಹ್ಲಾದ್ ಜೋಶಿ ಕೂಡ ಭಾಗಿಯಾಗಲಿದ್ದಾರೆ. ಸಮಾವೇಶದ ಬಳಿಕ ಹೆಲಿಕಾಪ್ಟರ್ನಲ್ಲಿ ಏರ್ಪೋರ್ಟ್ಗೆ ಆಗಮಿಸಲಿದ್ದು, Kalaburagi ಯಿಂದ ವಿಶೇಷ ವಿಮಾನದಲ್ಲಿ ದೆಹಲಿಗೆ ಪ್ರಯಾಣ ಬೆಳೆಸಲಿದ್ದಾರೆ.
ಮೋದಿಗೆ ಸ್ವಾಗತ ಕೋರುತ್ತಲೇ ಮೋದಿ ತಿವಿದ ಪ್ರಿಯಾಂಕ್ ಖರ್ಗೆ. Kalaburagi ಗೆ ಆಗಮಿಸ್ತಾ ಇರುವ ಪ್ರಧಾನಿ ಮೋದಿಗೆ ಸಚಿವ ಪ್ರಿಯಾಂಕ್ ಖರ್ಗೆ ಸ್ವಾಗತ ಕೋರುತ್ತಲೇ ಪ್ರಶ್ನೆಗಳ ಮೂಲಕ ತಿವಿದಿದ್ದಾರೆ. ಮಿಸ್ಟರ್ ಬಾಂಡ್ಗೆ ಆತ್ಮೀಯ ಸ್ವಾಗತ ಅಂತ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿರುವ ಪ್ರಿಯಾಂಕ್ ಖರ್ಗೆ ಪ್ರಶ್ನೆಗಳ ಸುರಿಮಳೆಗೈದಿದ್ದಾರೆ. ಮನ್ರೇಗಾ ಹಣ ಬಿಡುಗಡೆ ಆಗ್ತಿಲ್ಲ, ಮೋದಿ ಸರ್ಕಾರ ದಿವಾಳಿಯಾಗಿದೆಯೇ? ರಾಜ್ಯದಲ್ಲಿ ಬರಗಾಲ ಇದ್ದರೂ ಏಕೆ ಎನ್ಡಿಆರ್ಎಫ್ ಅನುದಾನ ಕೊಡ್ತಿಲ್ಲವೇಕೆ? ಕೋಲಿ, ಗೊಂಡ, ಕುರುಬ ಸಮುದಾಯ ಯಾವಾಗ ಎಸ್ಟಿಗೆ ಸೇರಿಸುತ್ತೀರಿ? Kalaburagi ರೈಲ್ವೆ ವಲಯವನ್ನ ನಿಮ್ಮ ಸರ್ಕಾರ ಯಾಕೆ ಸ್ಥಾಪಿಸಲಿಲ್ಲ? Kalaburagi ರಿಂಗ್ ರೋಡ್ಗೆ ಯಾಕೆ ಅನುದಾನ ಬಿಡುಗಡೆ ಮಾಡಲಿಲ್ಲ ಅಂತ ಪ್ರಶ್ನಿಸಿದ್ದಾರೆ. ಒಟ್ಟಾರೆ ಎಐಸಿಸಿ ಅಧ್ಯಕ್ಷ ಖರ್ಗೆಯನ್ನೇ ಟಾರ್ಗೆಟ್ ಮಾಡಿ ಕಹಳೆ ಮೊಳಗಿಸುವುದಕ್ಕೆ ಮೋದಿ Kalaburagi ಗೆ ಆಗಮಿಸ್ತಾ ಇದ್ದಾರೆ. ಹೀಗಾಗಿ ಬಿರು ಬಿಸಿಲಿನ ಜೊತೆಗೆ ರಾಜಕೀಯ ಕಾವು ರಣ ರಣ ಎನ್ನುತ್ತಿದೆ. ದತ್ತಾತ್ರೇಯ ಪಾಟೀಲ್, TV9, Kalaburagi.